ನಮಸ್ಕಾರಗಳು. ಸಮಸ್ತ ಕನ್ನಡ ನಾಡಿನ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನನ್ನ ಹೆಸರು ಕಾ ಡಾಕ್ಟರ್ ಕಾವ್ಯಶ್ರೀ ಅಮ್ಮನವರಂತ, ಗೋಕಾಕ್ ತಾಲೂಕು ನಾಗನೂರು ಅಂತ. ವಿಶೇಷವಾಗಿ ಸಾವ್ಕಾರ್ ಜಂಬಿಗೆ ಅಂದರೆ ಕೆ ಡಿ ಜಂಬಿಗೆಯಲ್ಲಿ ನಾನು ನಾಲ್ಕು ವರ್ಷದಿಂದ ಈ ದೇವಿ ಪಾರಾಯಣಕ್ಕೆ ಬರ್ತಾ ಇದ್ದೀನಿ. ವಿಶೇಷವಾಗಿ ಈ ವರ್ಷ ದಸರಾ ನಿಮಿತ್ತವಾಗಿ ಶ್ರೀ ಭಾಗ್ಯವಂತಿ ದೇವಿ ಪ್ರವಚನ ಕಾರ್ಯಕ್ರಮ ಇಟ್ಟಿದ್ವಿ. ಈ ವರ್ಷ ವಿಶೇಷವಾಗಿ ದೀಪೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಆಮೇಲೆ ಕುಂಕುಮಾರ್ಚನೆ ಕಾರ್ಯಕ್ರಮ, ವೈಭವ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ನಡೀತದೆ. ಮೊದಲಿನಕ್ಕಿಂತ ನೋಡಿದರೂ ಈ ವರ್ಷವು ಭಾಳ ವಿಶೇಷವಾಗಿ ಕಾರ್ಯಕ್ರಮವನ್ನು ಎಲ್ಲರೂ ಜನರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಯಾವುದೇ ಪುರಾಣವನ್ನು ಮಾಡಿದರೂ ಸಹ ಶ್ರಾವಣ ಮಾಸ ಆಗಿರ್ಬೋದು, ದಸರಾ ನಿಮಿತ್ತವಾಗಿ ಆಗಿರ್ಬೋದು, ಯಾವ ದೇವಿ ಪುರಾಣ ಇರುತ್ತಲ್ಲ ಆ ಸನ್ನಿಧಾನಕ್ಕೆ ನಾವು ಹೋಗಿ ದರ್ಶನವನ್ನು ಮಾಡ್ತೀವಿ. ಹಾಗೆ ಈ ಜಂಬಗಿ ಗ್ರಾಮದಲ್ಲಿ ವಿಶೇಷವಾಗಿ ಎಲ್ಲ ಯುವಕ ಮಂಡಳ ಆಗಿರ್ಬೋದು, ತಾಯಂದಿರಾಗಿರ್ಬೋದು, ಹಾಗೆ ರತ್ನಾಕರ್ ಆಗಿರ್ಬೋದು, ಈರಣ್ಣನ, ನಾಗೇಶಣ್ಣ, ಆಮೇಲೆ ವಿಶೇಷವಾಗಿ ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಯನ್ನು ಮಾಡ್ತಾರೆ. ಆ ವಾಯುಪುತ್ರ ಬಳಗ ಆಗಿರ್ಬೋದು, ಎಲ್ಲರೂ ಸೇವಾ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸ್ತಾರೆ. ಬಹಳ ಭಕ್ತಿವಂತ ಊರು ಯಾವುದಂದರೆ ನಮ್ಮ ಸಾವ್ಕಾರ ಜಂಬಿಗೆ ಅಂತ ನಾವು ಹೆಮ್ಮೆಯಿಂದ ಹೇಳಬಹುದು.
ಎಲ್ಲರಿಗೂ ನಮಸ್ಕಾರ. ನಾನು ರತ್ನಾಕ ತಳೆವಾಡ್ ಅಂತೇಳಿ ಮಾತಾಡೋದು ಜಂಬಗಿ ಗ್ರಾಮದಿಂದ. ನಾನು ಮೊದಲೇ ಇದನ್ನು ನವರಾತ್ರಿ ಉತ್ಸವ ಮೊದಲು ಸ್ವಲ್ಪ ಮಾಡ್ತಿದ್ರು ಅವರೆಲ್ಲ, ಹಿರಿಯರು ಎಲ್ಲರೂ ಯುವಕರು ಮಾಡ್ತಿದ್ರು. ಆಮೇಲೆ ನನಗೆ ಏನು ಅನ್ನಿಸ್ತು, ಏನೋ ನಾಲ್ಕು ವರ್ಷದಿಂದ ನಾ ಇಲ್ಲಿ ನೇತೃತ್ವದಾಗ ಬರ್ತೀನಂತ ಹೇಳಿ ನಾ ಮಾಡಾಕತ್ತೀನಿ. ನಾ ಬ ನಾ ಬರಾಕತ್ತಿದಂದ ಎಲ್ಲ ಒಂದು ಸಂಘ ಮಾಡ್ಕೊಂಡಿವಿ. ಸಂಘ ಮಾಡ್ಕೊಂಡು ಆಮ್ಯಾಗ ಹಿರಿಯರು ಬರಾಕ್ತಿದ್ರು, ಎಲ್ಲ ಕಿರಿಯರು, ಯುವಕರು, ಒಂದು ಕಮಿಟಿಯವರಂತೂ ಭಾರಿ ಚಲೋ ಇಬ್ಬರದಿಂದ ನವರಾತ್ರಿ ಉತ್ಸವವನ್ನು ನಾವು ಮಾಡಿದ್ದೀವಿ. ಮತ್ತು ಈ ವರ್ಷ ಅಂತೂ ದಿನ ದಿನಕ್ಕೆ ಭರತನಾಟ್ಯ ಮತ್ತು ಎಲ್ಲ ಥರದಿಂದ ಎಲ್ಲ ಕುಮ್ ಕುಂಭಮೇಳ ಮಾಡುವುದರಿಂದ, ಎಲ್ಲ ಭಾರಿ ಕೋಲಾಟ ಆಡುವುದರಿಂದ ಎಲ್ಲ ವಿಜೃಂಭಣೆ. ನಾವು ಹಿಂಗೆ ಯಾವಾಗೂ ಹಿಂಗೆ ಆಕೈತೆ ಅಂತ ನಾವು ಕನಸು ಕಂಡಿದ್ದಿಲ್ಲ. ಅದಕ್ಕೆ ಈ ಈ ವರ್ಷ ಮಾತ್ರ ಭಾಳ ವಿಜೃಂಭಣೆ ನಡೀತಿ. ನಮ್ಮ ಡಾಕ್ಟರ್ ರಂಗೋಲಿ ಸ್ಪರ್ಧೆ ಮಾಡಿದ್ದೀವಿ. ಡಾಕ್ಟರ್ ಕಾವ್ಯಶ್ರೀ ಅಮ್ಮನವರು ಬಂದಂದ ಈ ವರ್ಷ ಭಾಳ ವಿಜೃಂಭಣೆಯಿಂದ ಮಾಡಿದರು. ಮತ್ತು ನಮ್ಮಲ್ಲಿ ಡಾಕ್ಟ್ರ್ ಬಂದಿದ್ದರು, ಯಾರಂದ್ರೆ ಪ್ರದೀಪ್ ಕೋಷ್ಟಿ ಅಂಥೇಳಿ, ಅವರು ಚಿಕ್ಕ ಮಕ್ಕಳ ಡಾಕ್ಟ್ರ್ ವ್ಯವಸ್ಥೆ ಮಾಡಿದರು. ಮುಂದೆ ಇವರು ಒಂದು ಉತ್ತೂರೊಳಗೆ ಒಬ್ಬರು ಪ್ರವಚನ ಹೇಳೋರು, ತೋರಣಗಟ್ಟಿಯವರು, ಪ್ರವಚನ ನಾನಾಗಲೇ ಹೇಳ್ತೀನಂತೇಳಿ ಅವರು ಬಂದಿದ್ದರು. ಅದಕ್ಕೆ ಯಾರ್ಯಾರು ನಮ್ಮ ಲಕ್ಕಮ್ಮ ದೇವಿ ಮತ್ತು ದುರ್ಗಾದೇವಿ ಯಾರ್ಯಾರನ್ನ ಕರೆಸ್ಕೊತಾಳೋ ಏನೋ, ನಮ್ಗೆ ಅದು ಕನಸು ಕಂಡಿಲ್ಲ, ಅಷ್ಟು ಭಾಳ ವಿಜೃಂಭಣೆ ಆಗಿತ್ತು. ಮತ್ತು ಭಜನಾದವರು ಬುದ್ನಿ ಮತ್ತು ಅಂತಾಪುರದವರು, ಅವರು ತಾವಾಗಲೇ ಆರು ಗಂಟೆಗೆ ಬಂದು ಭಜನೆ ಮಾಡ್ತಿದ್ದರು. ಅದು ನಮ್ಗೆ ಭಾಳ ಹೆಮ್ಮೆ ಆಗೈತಿ. ಮತ್ತು ನಮ್ಮ ಸಂಘ ಭಾಳ ಚಲೋ ನಡ್ದೈತಿ. ಅಮಾಸಿಗೊಮ್ಮೆ ಅನ್ನ ಪ್ರಸಾದ ಮಾಡ್ತೀವಿ ನಾವು. ಮತ್ತು ಕಸ ಹೊಡೆಯೋದು ಬತ್ತು, ಬಾಂಡೆ ತಿಕ್ಕೋದು ಬತ್ತು, ಎಲ್ಲ ಸೇವೆ ಮಾಡ್ತಾರೆ. ಅದೆಲ್ಲ ಅಗದಿ ಉತ್ತಮವಾಗಿ ನಡೆದೈತೆ ಅಂಥೇಳಿ ನಮ್ಮ ಗ್ರಾಮದೊಳಗೆ ನಾನು ಅಭಿನಂದನೆ ಹೇಳ್ತೇನೆ.
ವಿಷ್ಣು ಸಜೋಜ ಜಯಮಾ ವರ್ತಂತು ವಾಂಗಿ.
ಪೂಜ್ಯ ಅಮ್ಮವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಜಂಬಗಿ ಕೇಡಿಯಲ್ಲಿ ನಾಲ್ಕು ವರ್ಷದ ನಿಮಿತ್ತವಾಗಿ ದೇವಿ ಪಾರಾಯಣವನ್ನು ಬಹಳ ಅತ್ಯುತ್ತಮವಾಗಿ ನಡೆಸಿಕೊಂಡು ಬಂದಿರ್ತಾರೆ. ಹಾಗೆಯೇ ಎಲ್ಲರೂ ಇದಕ್ಕೆ ಯುವಕರಾಗಲಿ, ಹಿರಿಯರಾಗಲಿ, ಮಾತೆಯರಾಗಲಿ ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಕೆಸಿಂದ ಒಂಬತ್ತು ದಿನಗಳ ಪರ್ಯಂತರ ಭಾಳ ವಿಜೃಂಭಣೆಯಿಂದ ಸೇವೆಯನ್ನು ಮಾಡಿರ್ತಾರೆ. ಹಾಗೆ ಇನ್ನೂ ಮುಂದೆ ಆ ದೇವಿಯು ಇನ್ನೂ ನಮಗೆ ಭಾಳ ಚಲೋ ಆಶೀರ್ವಾದವನ್ನು ಮಾಡ್ಕೆಸಿಂದ ಪ್ರತಿ ವರ್ಷವೂ ಇದೇ ಇದೇ ರೀತಿಯಲ್ಲಿ ನಡೆದುಕೊಂಡು ಹೋಗ್ಲತ್ತೆ ಕೇಸಿಂದ ನಾನು ನಮಸ್ಕರಿಸುತ್ತೇನೆ.
Jambagi K D ಸದ್ಭಕ್ತರಲ್ಲಿ ಹೇಳೋದೇನೆಂದರೆ, ದಸರಾ ಉತ್ಸವ ವಿಜೃಂಭಣೆಯಿಂದ ಮಾಡಿಕೊಂಡು ಮಾತೆಯರು ಹಾಗೂ ಹಿರಿಯರು ಎರಡು ಎರಡು ಸಾವಿರದ ಇಪ್ಪತ್ತೈದರ ದಸರಾ ಉತ್ಸವ ದೀಪೋತ್ಸವವನ್ನು ಮಾಡಿದರು. ಈ ವರ್ಷ ಫಸ್ಟ್ನೇ ವರ್ಷ ದೀಪೋತ್ಸವ ಚೆನ್ನಾಗಾಯಿತು. ಅದೇ ಥರನಾಗಿ ಕಾರ್ತಿಕೋತ್ಸವ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮೊದಲು ತುಂಬ ಕಷ್ಟದ ಆತಿ, ಭಾರಿ ಒಳ್ಳೆಯ ನಡದೈತಿ. ಎಲ್ಲರಿಗೂ ಧನ್ಯವಾದಗಳು.
ಮೊದಲ ನಮಸ್ಕಾರ. ನವರಾತ್ರಿ ಉತ್ಸವ ಜಂಬಗಿ ಕೆ ಡಿ ಸಮಿತಿಯವರು, ಊರಿನ ಹಿರಿಯರು, ಗುರುಮಾತೆಯರು, ಯುವಕರು ಅತಿ ಉತ್ಸವದಿಂದ ಅವರಿವರನ್ನದೇ ಬಹಳ ವಿಜೃಂಭಣೆಯಿಂದ ಈ ನವರಾತ್ರಿ ಉತ್ಸವ ಸತತವಾಗಿ ನಾಲ್ಕೈದು ವರ್ಷಗಳಿಂದ ನಡ್ಕೋತಾ ಬರ್ತಾ ಇದೆ. ಪೂಜ್ಯ ಮಾತೋಶ್ರೀಗಳಾದ ಡಾಕ್ಟರ್ ಕಾವ್ಯಶ್ರೀ ಅಮ್ಮನವರು ನಾಗ್ನೂರವರು ಪ್ರತಿ ವರ್ಷ ಇಲ್ಲಿ ನವರಾತ್ರಿ ಉತ್ಸವಕ್ಕೆ ಅವರು ಬಂದು ಅವರ ನೇತೃತ್ವದಲ್ಲಿ ನಡೆಯುವ ಇದೊಂದು ಕಾರ್ಯಕ್ರಮ. ಊರಿನ ಹಿರಿಯರು, ಗಣ್ಯ ವ್ಯಕ್ತಿಗಳಾದ ರತ್ನಕ್ಕ ತಳೆವಾಡವರ ನೇತೃತ್ವದಲ್ಲಿ ಒಂದಿದು ಅತಿ ವಿಜೃಂಭಣೆಯಿಂದ ಹಲವಾರು ಮಹಿಳಾ ಸಂಘದವರು, ಪುರುಷರು, ಯುವಕರು ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದ್ದಕ್ಕೆ ಪ್ರತಿದಿನವೂ ಹಿರಿಯರು ಸಮ್ಮುಖದಲ್ಲಿ ಮಹಾಪ್ರಸಾದ ವ್ಯವಸ್ಥೆ, ಬೇಳೆಯ ಮಹಾಪ್ರಸಾದ ವ್ಯವಸ್ಥೆ, ಕಡಲೆ ಬೇಳೆಯ ಮಹಾಪ್ರಸಾದ ವ್ಯವಸ್ಥೆ, ಹೋಳಿಗೆ ವ್ಯವಸ್ಥೆ ನಡೀತಾ ಇದೆ. ಪ್ರತಿದಿನ ಭರತನಾಟ್ಯ, ರಂಗೋಲಿ, ಹಲವಾರು ಕಾರ್ಯಕ್ರಮಗಳು ಪ್ರತಿದಿನ ಸಂಜೆಗೆ. ಇವ ಈ ವರ್ಷ ಒಂದು ವಿಶೇಷ ಕಾರ್ಯಕ್ರಮ, ಎಲ್ಲ ಊರು ಹಿರಿಯರು, ಯುವಕರು, ಗುರುಮಾತೆಯರು ಎಲ್ಲರೂ ಸೇರಿ ಒಂದು ಪಣತಿಯ ದೀಪೋತ್ಸವ ದೀಪೋತ್ಸವ ತೇರೋತ್ಸವ ಕಾರ್ಯಕ್ರಮ ಸಹ ನಾವು ವಿಜೃಂಭಣೆಯಿಂದ ಮಾಡೀವಿ. ವಾದ್ಯಗಳು, ಭಜನೆದವರು ತಮ್ಮ ಗಾಯಕರು ಸಂಗೀತ ವಾದ್ಯಗಳಿಂದ ಸಮಯ ಸರಿಯಾದ ಸಮಯಕ್ಕೆ ಬಂದು ತಮ್ಮ ಸಕಲ ವಾದ್ಯಗಳೊಂದಿಗೆ ಭಜನೆ ಮಾಡೋರು. ಹಲವಾರು ಕಾರ್ಯಕ್ರಮ, ಇನ್ನು ವಿವಿಧ ಕಾರ್ಯಕ್ರಮಗಳು ಇದ್ದು ಎಲ್ಲ ಜಂಬಗಿ ಕೇಳಿ ಸಮಸ್ತ ನಾಗರಿಕರಿಗೆ ಅಭಿನಂದನೆಗಳು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಆಶಾ ತಳೆವಾಡ. ಮುಂಚೆ ದಸರಾ ಸಲ ಓದ್ತಿದ್ರಿ, ಪುರಾಣ ಓದ್ತಿದ್ರು. ಅವಾಗ ನನಗೇನು ಅನ್ನಿಸ್ತು, ನಾನು ಒಬ್ರು ಹೇಳಿದೆ, ಪುರಾಣ ಹಿಂಗೆ ಈ ಥರ ಮಾಡೋದ್ರಿಂದ ಒಂದು ಜಂಬಗಿ ಗ್ರಾಮ ಒಂದು ಮಾದರಿ ಆಗ್ತೈತಿ ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡು ನಾನು ಒಬ್ಬರು ಮಾಸ್ತರಿಗೆ ಹೇಳಿದೆ. ಅವರು ಪ್ರವಚನಕ್ಕೊಬ್ಬರು ಡಾಕ್ಟರ್ ಕಾವೇಶ್ರಮ್ಮನವ್ರನ್ನ ಕರ್ಕೊಂಡು ಬಂದು ಈ ಥರ ವಿಜೃಂಭಣೆಯಿಂದ ಎಲ್ಲ ನಾಲ್ಕು ವರ್ಷ ಸತತವಾಗಿ ಮಾಡ್ಕೋತ ಬಂದಿದ್ದಾರೆ. ಆಮೇಲೆ ಇಲ್ಲಿ ಎಲ್ಲ ಥರ ಡಾಕ್ಟರ್ ಬಂದು ಹೋಗ್ತಾರೆ. ಆಮೇಲೆ ಮಾಲಿಂಗ್ಪುರದಿಂದ ಭರತನಾಟ್ಯದವ್ರು ಬಂದಿರ್ತಾರೆ. ಎಲ್ಲ ಥರ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತವೆ. ಹಾಗೆ ನಾವು ನಮ್ಮೂರೊಳಗೆ ಮುಧೋಳ್ದಾಗಿದ್ದ ನಾವು ಅಲ್ಲಿಂದ ಇಲ್ಲಿಗೆ ದ ನಾಲ್ಕು ವರ್ಷವೂ ಆಯ್ತು ಬಂಡಿ ಪೂಜೆಗೆ ಬರ್ತೀವಿ ಅಲ್ಲಿಂದ ಇಲ್ಲಿಗೆ. ಎಲ್ಲರೂ ಖುಷಿ ಪಟ್ರು ನಾವು ಬರೋದ್ರಿಂದ.